ನಮಸ್ಕಾರ, ನನ್ನ ಹೆಸರು ಉಮೇಶ್ ಅಂತ, ಚಿಂತಾಮಣಿ ನಗರ ಭಾಗದಲ್ಲಿದ್ದೇನೆ. ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಾಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರ ಭಾಗದಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಿಂಭಾಗದಲ್ಲಿ ನೂತನವಾಗಿ ನಮ್ಮ ಜನತಾ ಲೋನ್ಸ್ ಫೈನಾನ್ಷಿಯಲ್ ಸರ್ವಿಸಸನ್ನು ಓಪನ್ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ನಾಗರಿಕರಿಗೆ, ಬಡ ನಾಗರಿಕರಿಗೆ ಹಾಗೂ ವ್ಯಾಪಾರಸ್ಥರು ಹಾಗೂ ಮನೆ ಕಟ್ಟುವಂಥ, ಸ್ವಂತ ಮನೆ ಕಟ್ಟುವಂಥ ಉದ್ದೇಶ ಇರುವವರಿಗೆ ನಾವು ಬೇರೆ ಬೇರೆ ಬ್ಯಾಂಕ್ ಸಮಸ್ಯೆಗಳಿಂದ ನಾವು ಅವರಿಗೆ ಮನೆ ಬಾಗಿಲಿಗೆ ನಾವು ಇಲ್ಲಿ ನಮ್ಮಲ್ಲಿ ದೊರೆಯುವಂಥ ಸಾಲಗಳು, ಗೃಹ ಸಾಲಗಳು ದೊರೆಯುತ್ತವೆ ಹಾಗೂ ಮನೆ ಆಧಾರದ ಸಾಲ, ಮನೆ ನಿರ್ಮಾಣದ ಸಾಲ, ಮನೆ ಖರೀದಿಗೂ ಸಾಲ ಸಿಗುತ್ತದೆ ಹಾಗೂ ವ್ಯಾಪಾರ ಸಾಲ ಹಾಗೂ ವೇತನ ಆಧಾರಿತ ಸಾಲ, ಸ್ಯಾಲರಿ ಲೋನ್ ಕೂಡ ನಾವು ಕೊಡುತ್ತೇವೆ. ಹಾಗೂ ಇಲ್ಲಿ ನಮಗೆ ನಿಮಗೆ ಸಾರ್ವಜನಿಕ ಅನುಕೂಲವಾದ ರೀತಿಯಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ಸಿಬಿಲ್ ಸ್ಕೋರ್ ಪ್ರಾಮುಖ್ಯತೆ ಹೊಂದಿರುತ್ತದೆ. ನಮ್ಮಲ್ಲಿ ಸಿಬಿಲ್ ಸ್ಕೋರ್ ಕೆಲವು ಕಡೆ ಮಾತ್ರ ಪರಿಗಣನೆಗೆ ತೆಗೆದುಕೊಂಡು ಅವರಿಗೆ ಅನುಕೂಲವಾದ ರೀತಿಯಲ್ಲಿ ನಾವು ಸಾಲವನ್ನು ಕೊಡುವ ಯೋಜನೆಯನ್ನು ರೂಪಿಸಿದ್ದೇವೆ. ಹಾಗೂ ಮುಖ್ಯವಾಗಿ ಇಲ್ಲಿ ದಾಖಲಾತಿಗಳು ನಾವು ಕಡಿಮೆ ತೆಗೆದುಕೊಳ್ಳುತ್ತೇವೆ ಹಾಗೂ ಆದಷ್ಟು ಬೇಗ ಸಾಲ ಒದಗಿಸುವ ಪ್ರಯತ್ನದಲ್ಲಿ ನಮ್ಮ ಈ ಜನತಾ ಲೋನ್ಸ್ ಮಾಡುವ ಉದ್ದೇಶ ಆಗಿರುತ್ತದೆ. ದಯವಿಟ್ಟು ಇದನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ
ಸರ್, ಇದು ಇಲಾಖೆಯಿಂದ, ಯಾವ ಇಲಾಖೆಯಿಂದ ಇದು?
ಇದನ್ನು ನಾವು ಸಹಕಾರಿ ಸಂಘಗಳ ಇಲಾಖೆಯಿಂದ ನಾವು ಇದನ್ನು ಅನುಮತಿಯನ್ನು ಪಡೆದುಕೊಂಡಿದ್ದೇವೆ. ಹಾಗೂ ಇಲ್ಲಿ ಯಾವುದೇ ರೀತಿಯ ನಾವು ಆ, ಬೇರೆ ರೀತಿ ಆ,
ఓం భద్రం కర్ణే శృణుయామ దేవాః భద్రం పశ్యేమాక్షభిర్యజత్రాః శ్రీరంగైస్తుష్టువాగుంసస్తనూభిః విజేమ దేవ హితైరాయుః. స్వస్తి న ఇంద్రో వృద్ధశ్రవాః స్వస్తి నః పూషా విశ్వవేదాః స్వస్తి నస్తార్క్ష్యో అరిష్టనేమిః స్వస్తి నో బృహస్పతిర్దధాతు. ఓం శాం దిక్శాం దిక్శాంతిః. న చోరభయం న చ సర్పభయం న చ వ్యాఘ్రభయం న చ మృత్యుభయం యస్యాం అపమృత్యుర్న చ మృత్యు సర్వం లభతే సర్వం జయతే. నిదానంగా తిప్పాలి, జోరుగా తిప్పితే పడిపోతుంది. హర్యానా దీపం పడి.
ఏ కాలిపోతుందా?
ಅದು ತೆಗಿಬೇಕು.